ಮೋದಿಜಿ ಪ್ರಮಾಣವಚನ ಸ್ವೀಕಾರ, ಡಾಕ್ಟರ್ ಕೆ ಸುಧಾಕರ್ ಅವರ ಗೆಲುವಿನ ಸಂಭ್ರಮಾಚರಣೆ. ಗೌರಿಬಿದನೂರಿನಲ್ಲಿ ಬಿಜೆಪಿ ವತಿಯಿಂದ ಬಾವಿಕಟ್ಟಿ ಮಾರಮ್ಮ ದೇವಾಲಯದ ಬಳಿ ವಿಶೇಷ ಪೂಜೆ ಮತ್ತು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮ. ಗೌರಿಬಿದನೂರು ದೆಹಲಿಯಲ್ಲಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ್ರು. ಮೋದಿಯವರು ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕಾರ ಮಾಡ್ತಿದ್ದಂತೆ ಗೌರಿಬಿದನೂರು ತಾಲೂಕಿನಾದ್ಯಂತ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರ ಸಂಭ್ರಮ ಮುಗಿಲು ಮುಟ್ಟಿತ್ತು. ನಗರದ ಬಾವಿಕಟ್ಟಿ ಶ್ರೀ ಮಾರಮ್ಮ ದೇವಸ್ಥಾನದ ಬಳಿ ನಗರ ಬಿಜೆಪಿ ಪಕ್ಷದ ವತಿಯಿಂದ ಪ್ರಧಾನಮಂತ್ರಿ ಪದವಿಗೆ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಅತ್ಯಧಿಕ ಮತಗಳಿಂದ ಜಯಶೀಲರಾಗಿರುವುದಕ್ಕೆ ಪಟಾಕಿ ಸಿಡಿಸಿ ಸಿಹಿ ಹಂಚಿಕೊಂಡು ಅಭಿಮಾನಿಗಳು ಸಂಭ್ರಮಿಸಿದ್ರು. ಬಾನಂಗಳದಲ್ಲಿನ ಕಲರ್ಫುಲ್ ಪಟಾಕಿ ನೋಡುಗರ ಸಂತಸವನ್ನ ಮತ್ತಷ್ಟು ಹೆಚ್ಚಿಸಿತು. ಈ ಐತಿಹಾಸಿಕ ಕ್ಷಣವನ್ನ ಕಣ್ತುಂಬಿಕೊಳ್ಳಲು ತಾಲೂಕಿನ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಭಾಗಿಯಾಗಿದ್ರು. ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಿದ್ದಂತೆ ಮೋದಿಯವರ ಭಾವಚಿತ್ರಕ್ಕೆ ಹಾಲಿನಲ್ಲಿ ಅಭಿಷೇಕ ಮಾಡಿ ಶ್ರೀ ಮಾರಮ್ಮ ದೇವತೆಗೆ ವಿಶೇಷ ಪೂಜೆ ಸಲ್ಲಿಸಿ ಕಾರ್ಯಕರ್ತರಿಗೆ ಹಾಗೂ ಅಭಿಮಾನಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದ ಎನ್ಎಂ ರವಿನಾರಾಯಣ ರೆಡ್ಡಿ ಮಾತನಾಡಿ, ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿರುವುದು ದೇಶದಲ್ಲಿ ಐತಿಹಾಸಿಕ ಕ್ಷಣವಾಗಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಈ ದೇಶವನ್ನು ಸಮರ್ಥವಾಗಿ ಮುನ್ನಡೆಸುವ ಶಕ್ತಿ ಇರೋದು ನರೇಂದ್ರ ಮೋದಿಯವರಿಗೆ ಮಾತ್ರ. ಅವರು ದೇಶವನ್ನ ಪ್ರಗತಿಯತ್ತ ಕೊಂಡೊಯ್ಯಲಿದ್ದಾರೆ ಅಂತ ಹೇಳಿದರು.
ಏಳು ಗಂಟೆಯಲ್ಲಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಇದು ಚಾರಿತ್ರಾರ್ಹವಾದಂಥ ಸಂಘಟನೆ ಇದು. ಅವರಿಗೆ ಎಲ್ಲ ನಮ್ಮ ಗೌರಿಬಿದನೂರು ಜನಗಳ ಪರವಾಗಿ ಅವ್ರಿಗೆ ಅಭಿನಂದನೆಗಳು ತಿಳಿಸ್ತಾ, ಗೌರಿಬಿದನೂರಲ್ಲಿ ಯಾರಿಗೂ ನಂಬಿಕೆಲೇ ಇರಲಿಲ್ಲ ಮೇಲಿರೋರ್ಗೆ ಲೀಡ್ ಬರುತ್ತೆ ಅಂತ. ಅಂದ್ರಲ್ಲಿ ಗೌರಿಬಿದನೂರಲ್ಲೂ ಸಹ ಲೀಡ್ ಕೊಟ್ಟು ಅವ್ರಿಗೆ ಮೋದಿ ಅವರ ಕೈ ಬಲಪಡಿಸಿರೋದ್ರಿಂದ ಗೌರಿಬಿದನೂರಿನ ಜನತೆ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ.
ನಗರಸಭಾ ಸದಸ್ಯರು ಹಾಗೂ ನಗರ ಬಿಜೆಪಿ ಅಧ್ಯಕ್ಷ ಮಾರ್ಕೆಟ್ ಮೋಹನ್ ಮಾತನಾಡಿ, ಅಭಿವೃದ್ಧಿಯ ಹರಿಕಾರರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಗೆಲುವಿಗಾಗಿ ಶ್ರಮಿಸಿದ ಪದಾಧಿಕಾರಿಗಳು, ಬೂತ್ ಅಧ್ಯಕ್ಷರು, ಸಮಸ್ತ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಎರಡು ಅವಧಿಗೆ ಸಮರ್ಥವಾಗಿ ಕಾರ್ಯನಿರ್ವಹಿಸಿದ ಹಿನ್ನೆಲೆಯಲ್ಲಿ ದೇಶದ ಮತದಾರರು ಮೂರನೇ ಅವಧಿಗೂ ಎನ್ಡಿಎಗೆ ಬಹುಮತ ನೀಡಿದ್ದಾರೆ. ಈ ಬಾರಿ ದೇಶದ ಅಭಿವೃದ್ಧಿ ಸೇರಿದಂತೆ ಆರ್ಥಿಕ ಸದೃಢತೆಯನ್ನು ಕಾಪಾಡುತ್ತಾ ದೇಶವನ್ನ ಸಮರ್ಥವಾಗಿ ಮುನ್ನಡೆಸುವ ನಾಯಕನಿಗೆ ದೇಶದಲ್ಲಿ ಅಧಿಕಾರ ಸಿಕ್ಕಿದೆ. ಅವರಿಗೆ ಶಕ್ತಿ ತುಂಬುವಂತೆ ದೇವರಲ್ಲಿ ಪ್ರಾರ್ಥಿಸಿದರು.
ಅಪೂರ್ವಭೂತವಾದ ಗೆಲುವು ಸಾಧಿಸಲು ನಮ್ಮ ನಗರ ಆಗಿರ್ಬೋದು, ಗ್ರಾಮಾಂತರ ಆಗಿರ್ಬೋದು, ಮತದಾರ ಬಂಧುಗಳು, ಮಹಿಳೆಯರಂತೂ ವಿಶೇಷವಾಗಿ ಯಾವುದೇ ಗ್ಯಾರಂಟಿಗಳಿಗೆ ಕಿವಿ ಕೊಡದೆ ಇವತ್ತು ಮತ ಕೊಟ್ಟು ನಮ್ಮ ಗೌರಿಬಿದನೂರು ತಾಲೂಕಲ್ಲಿ ಅಲ್ಪ ಸ್ವಲ್ಪ ಮತ ಆದರೂ ಪರವಾಗಿಲ್ಲ ಲೀಡ್ ಕೊಟ್ಟಿದ್ದಾರೆ. ಅವರಿಗೆ ಶಿರಸಾ ವಹಿಸಿ ನಮಸ್ಕರಿಸುತ್ತಾ ಎಲ್ಲ ಮಹಿಳೆಯರಿಗೂ, ತದನಂತರ ಎಲ್ರಿಗೂ ಮತ ಕೊಟ್ಟರು ಎಲ್ರಿಗೂ ನನ್ನ ಪ್ರೀತಿಪೂರ್ವಕವಾದ ನಮಸ್ಕಾರ ನಮಿಸುತ್ತಾ, ಜೊತೆಗೆ ಈ ದಿನ ಡಾಕ್ಟರ್ ಸುಧಾಕರ್ ಅವರು ಒಂದು ಲಕ್ಷ ಅರವತ್ತೆರಡು ಸಾವಿರ ಲೀಡು ಅಂತ ನಾವು ಯಾರು ಅಂತ ಭಾವಿಸಿರಲಿಲ್ಲ. ನಮ್ಮ ನಾಯಕರಾಗಿರ್ಬೋದು, ನಾವಾಗಿರ್ಬೋದು, ನಮ್ಮ ಆಯಾ ತಾಲೂಕುಗಳಲ್ಲಿ, ಆಯಾ ನಗರಗಳಲ್ಲಿ, ಆಯಾ ಗ್ರಾಮಾಂತರಗಳಲ್ಲಿ ಆಯಾ ಕಾರ್ಯಕರ್ತರಾಗಿರ್ಬೋದು, ನಮ್ಮ ನಾಯಕರಾಗಿರ್ಬೋದು, ಮತದಾರರಾಗಿರ್ಬೋದು, ತುಂಬ ಕಷ್ಟ ಬಿದ್ದು ಈ ಒಂದು ಯಶಸ್ವಿ ಕಾರಣಕ್ಕೆ ಕಾರಣೀಭೂತರಾಗಿದ್ದಾರೆ. ಅವ್ರಿಗೂ ಸಹ ನಾನು ಚಿರಋಣಿ ಅಂತ ಹೇಳ್ತಾ, ಇದನ್ನು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ. ಯಾವುದೇ ಅಡೆತಡೆಗಳು ಸುಸೂತ್ರವಾಗಿ ದೇಶ ನಡೆಸ್ಕೊಂಡು ಹೋಗ್ಬೇಕು. ಈಗ ಉನ್ನತ ಮಟ್ಟಕ್ಕೆ ಏರಿಸಿದ್ದಾರೆ, ಇನ್ನು ಅತ್ಯುನ್ನತ ಮಟ್ಟಕ್ಕೆ ಏರಿಸಬೇಕು ಅಂತೇಳಿ ತಾಯಿ ಮಾರಮ್ಮ ದೇವಿಯಲ್ಲಿ ನಾವು ಪೂಜೆ ಮಾಡಿಸಿದ್ವಿ. ಎಲ್ಲ ನಮ್ಮ ಸಂಗಡಿಗರು ಮಣಿ, ಮಾರುತಿ, ಮಂಜು, ಈಶ್ವರು, ಎಲ್ಲ ಸ್ನೇಹಿತರು ಸೇರಿ, ಎಲ್ಲ ಕಾರ್ಯಕರ್ತರು ಸೇರಿ, ಟೋಟಲ್ ನಗರ ಪದಾಧಿಕಾರಿಗಳು, ನಗರದ ಎಲ್ಲ ಬೂತ್ ಅಧ್ಯಕ್ಷರುಗಳು ಎಲ್ಲರೂ ಬಂದು ಇವತ್ತು ನಮಸ್ಕಾರ ಹಾಕೊಂಡಿದ್ವಿ. ಇವತ್ತು ಪೂಜೆ ಮಾಡಿಸಿ ಒಳ್ಳೇದಾಗಲಿ ಅಂತ ಇದು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲ ಮತದಾರ ಬಂಧುಗಳಿಗೂ, ಕಾರ್ಯಕರ್ತರಿಗೂ, ನಮ್ಮ ನಾಯಕರಿಗೂ ನಾನು ನಮಸ್ಕರಿಸೋದು ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much.
Doctor Shashidhar ಮಾತನಾಡಿ, ನರೇಂದ್ರ ಮೋದಿ ಹ್ಯಾಟ್ರಿಕ್ ಸಾಧನೆಗೆ ಜನರ ಆಶೀರ್ವಾದ ಹಾಗೂ ಬೆಂಬಲವೇ ಕಾರಣ. ಮುಂದಿನ ದಿನಗಳು ದೇಶದಲ್ಲಿ ಮತ್ತಷ್ಟು ಅಭಿವೃದ್ಧಿಗೆ ಪೂರಕವಾಗಲಿವೆ. ಜನರ ನಂಬಿಕೆಗೂ ಮೀರಿ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ ದೇಶದ ಪ್ರಗತಿಗೆ ಕೊಡುಗೆ ನೀಡಲಿದೆ ಎಂದರು.
ಒಂದು ನಮ್ಮ ನರೇಂದ್ರ ಮೋದಿಜಿಯವರು ಮತ್ತೆ ಈ ದೇಶದ ಚುಕ್ಕಾಣಿಯನ್ನು ಹಿಡಿದು ಇಷ್ಟು ದೊಡ್ಡ ದೇಶವನ್ನು ಸಮರ್ಥವಾಗಿ ನಿಭಾಯಿಸಲಿಕ್ಕೆ ಹೊರಟಿದ್ದಾರೆ. ಕಾರ್ಯಕರ್ತರು ಇವತ್ತು ಅವರಿಗೆ ಕ್ಷೀರಾಭಿಷೇಕವನ್ನು ಮಾಡಿ, ದೇವರಲ್ಲಿ ಮಾರಮ್ಮನ ಇದರಲ್ಲಿ ಪೂಜೆಯನ್ನು ಮಾಡಿ, ನಾವು ದೇವಿಯಲ್ಲಿ ಪ್ರಾರ್ಥಿಸಿ ಅವರ ನೇತೃತ್ವದಲ್ಲಿ ದೇಶ ಸದೃಢತೆಯಿಂದ ಮುನ್ನೆ ಸಾ ಮುಂದೆ ಸಾಗಲಿ. ಏನು ಅವರು ಇವತ್ತು ಹೇಳ್ತಿದ್ರು, ಅವರು ಬಂದಾಗ ಅತ್ಯಂತ ಹಿಂದುಳಿದ ರಾಷ್ಟ್ರವಾಗಿದ್ದಿದ್ದ ನಮ್ಮ ಒಂದು ಆರ್ಥಿಕ ಸ್ಥಿತಿನಲ್ಲಿ ಇವತ್ತು ಜಿ ಡಿ ಪಿನಲ್ಲಿ ನಾವು ಐದಕ್ಕೆ ಬಂದಿದ್ದೀವಿ. ಈಗ ಅವರ ಆಸೆ ಏನು ಅಂದರೆ ದೇಶವನ್ನು ಮೂರನೇದಕ್ಕೆ ಕೊಂಡೊಯ್ಯೋದು. ಅದರಲ್ಲಿ ಖಂಡಿತವಾಗಿ ಅವರು ಯಶಸ್ಸನ್ನ ಗಳಿಸ್ತಾರೆ.
ಸಂಭ್ರಮಾಚರಣೆಯಲ್ಲಿ ನಗರ ಬಿಜೆಪಿ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದ ಮೃತ್ಯುಂಜಯ ಜಯಣ್ಣ, ವೇಣುಮಾಧವ್, ಪದಾಧಿಕಾರಿಗಳಾದ ರಾಘವ್, ವೆಂಕಟಾದ್ರಿ, ಆದಿತ್ಯ ಮಂಜು, ಮಂಜುನಾಥ್ ರಾವ್, ಮುದುಕೃಷ್ಣ, ಶುಗರ್ ಫ್ಯಾಕ್ಟರಿ ರಮೇಶ್, ಸೋಮು, ಯುವ ಮೋರ್ಚಾ ಅಜಯ್, ಶೋಭನ್ ಬಾಬು, ಅನಿಲ್, ಮಣಿಕಂಠ, ಈಶ್ವರ್, ಪ್ರವೀಣ್, ಮಾರುತಿ, ಭಾರತ್, ಹೋಟೆಲ್ ರಮೇಶ್, ಮಹಿಳಾ ಘಟಕದ ಅರುಣಮ್ಮ, ಪಾರ್ವತಮ್ಮ, ಅನಿತಮ್ಮ, ಲಕ್ಷ್ಮೀ, ನರಸಮ್ಮ, ರಾಮಾಂಜಿನಮ್ಮ, ಅನ್ನಪೂರ್ಣ, ಮಂಜು, ನಾರಾಯಣಮ್ಮ, ದ್ರಾಕ್ಷಾಯಿಣಿ, ಗಿರಿಜಮ್ಮ, ಹನುಮಂತಣ್ಣ, ಕೃಷ್ಣಯ್ಯ ಶೆಟ್ಟಿ ಹಾಗೂ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಿದ್ದರು.